ಬೆಳ್ಳಂ ಬೆಳಗ್ಗೆ 20 ಕಡೆ ಇಡಿ ರೇಡ್. ಯಾವುದೇ ಕ್ಷಣದಲ್ಲೂ ಕೂಡ ನಾಗೇಂದ್ರ ಮತ್ತು ದದ್ದಲ್ಗೆ ಸಂಕಷ್ಟ ತಪ್ಪಿದ್ದಲ್ಲ. ಇಡಿಯಿಂದ ಯೂನಿಯನ್ ಬ್ಯಾಂಕ್ ಸಿಬ್ಬಂದಿ ದೀಪಾ ಮನೆ ಸೀಸ್. ಶಾಸಕರ ಭವನದಲ್ಲೂ ದಾಖಲೆಗಳ ಹುಡುಕಾಟ. ವಾಲ್ಮೀಕಿ ನಿಗಮದಲ್ಲೂ ತಲಾಶ್. ಕಾಂಗ್ರೆಸ್ ಶಾಸಕರ ಮನೆಗಳ ಮೇಲೆ ಇಡಿ ದಾಳಿ. ಸಿಎಂ ಸಿದ್ದರಾಮಯ್ಯಗೆ DG ಅಲೋಕ್ ಮೋಹನ್ ಮಾಹಿತಿ. ಎಸ್ಐಟಿ ತನಿಖೆ ಹಾದಿಯ ಬಗ್ಗೆ ವಿವರಣೆ. ಭ್ರಷ್ಟಾಚಾರದಿಂದ ಸರ್ಕಾರದ ಮುಖ ಕಳಚಿದೆ. ಅಧಿಕಾರಕ್ಕೆ ಬಂದು ಒಂದೇ ವರ್ಷಕ್ಕೆ ಎಲ್ಲ ಗೊತ್ತಾಗ್ತಿದೆ. ವಾಲ್ಮೀಕಿ ಹಗರಣದ ಬಗ್ಗೆ ವಿಜಯೇಂದ್ರ ವಾಗ್ದಾಳಿ. ಭ್ರಷ್ಟರ ಮಾಹಿತಿ ನೀಡಿದ್ದೇ ರಿಪಬ್ಲಿಕ್. ನಮ್ಮ ವರದಿ ಬಳಿಕ ಇಡಿ ರಣಬೇಟೆ. ಲೂಟಿಕೋರರಿಗೆ ತಕ್ಕ ಶಿಕ್ಷೆಯಾಗುವವರೆಗೂ ಸುಮ್ಮನೆ ಬಿಡಲ್ಲ republic kannada. ಈ ನಡುವೆ ಪರಪ್ಪನ ಅಗ್ರಹಾರದಲ್ಲಿರುವಂತಹ ದರ್ಶನ್ ನನಗೆ ಮನೆ ಊಟ ಕೊಡಿ, ಜೈಲೂಟ ಬೇಡ ಅಂಥೇಳಿ ಹೈಕೋರ್ಟ್ನಲ್ಲಿ ಒಂದು ಮನವಿಯನ್ನು ಸಲ್ಲಿಸಿದರು. ಯಾಕೆಂತಂದರೆ ಜೈಲೂಟ ಸೇವನೆಯಿಂದಾಗಿ ವಾಂತಿ ಭೇದಿ ಆಗ್ತಾ ಇದೆ, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗ್ತಾ ಇದೆ ಅಂತ ಮನವಿಯನ್ನು ಸಲ್ಲಿಸಿದ್ರು ವಕೀಲರ ಮೂಲಕ. ಈಗ ಅದಕ್ಕೆ ನೋ ಆಗಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿರುವಂತಹ ನಟ ದರ್ಶನ್ ನಾಡಿದ್ದು 18ನೇ ತಾರೀಕಿನ ತನಕ ಅವರು ಪರಪ್ಪನ ಅಗ್ರಹಾರ ಜೈಲಲ್ಲಿರ್ತಾರೆ. ಅದಾದ ನಂತರ ಮತ್ತೆ ಕೋರ್ಟ್ ಮುಂದೆ ಅವರನ್ನು ಹಾಜರುಪಡಿಸಬೇಕಾಗತ್ತೆ. ಈ ನಡುವೆ ವಕೀಲರ ಮೂಲಕ ನನಗೆ ಮನೆಯಿಂದ ಊಟ ಕೊಡಿಸಿ, ತೊಂದರೆ ಆಗ್ತಾ ಇದೆ, ಆದರೆ ಅವರ ಮನವಿಯನ್ನು ತಿರಸ್ಕರಿಸಿದೆ ಹೈಕೋರ್ಟ್. ರಿಟ್ ಅರ್ಜಿ ವಿಚಾರಣೆ ಜುಲೈ 17ಕ್ಕೆ ಮುಂದೂಡಿಕೆ. ಅಂದರೆ ಅಲ್ಲಿ ತನಕ ಜೈಲೂಟವೇ. ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಅರೆಸ್ಟ್, ಅವರೊಂದು ಮನವಿಯನ್ನು ಸಲ್ಲಿಸಿದರು. ಆದರೆ ದಾಸನಿಗೆ ಮನೆಯೂಟದ ಭಾಗ್ಯ ಈಗ ಸಿಗ್ತಾ ಇಲ್ಲ. 18ಕ್ಕೆ ಮುಂದೂಡಿದೆ. ನೋಡೋಣ, ಅಂದರೆ ಆ ಊಟ ಕೇಳಿದ್ದೀರಾ, ಮನೆ ಊಟ, ನೋಡೋಣ ನೋಡೋಣ 18ನೇ ತಾರೀಕು ಇದರ ಬಗ್ಗೆ ಮಾಹಿತಿ ಸಂಗ್ರಹ ಮಾಡೋಣ ಅಂತೇಳಿ ಹೇಳಿದ್ದಾರೆ. ಮನೆಯೂಟಕ್ಕಾಗಿ ರಿಟ್ ಅರ್ಜಿ ಸಲ್ಲಿಸಿದರು. ಆದರೆ ದರ್ಶನ್ ಮನವಿ ಪುರಸ್ಕಾರ ಮಾಡಿಲ್ಲ, ಅಂದರೆ ತಳ್ಳಿ ಹಾಕಿದೆ. 18ನೇ ತಾರೀಕಿನ ತನಕ ನೋಡೋಣ ಆಮೇಲೆ ಅಂತ. 18ನೇ ತಾರೀಕಿಗೆ ಇವರ ಜೈಲ್ ಅಂತ್ಯಗೊಳ್ಳುತ್ತೆ. ಜೈಲ್ ಅಂತ್ಯಗೊಳ್ಳುತ್ತೆ ಅಂದರೆ ಮುಗೀತು ಅಂತಲ್ಲ, ಈಗೇನೋ ಒಂದು ಕಾನೂನಿದೆ, 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ.